ಏಳು ತಿಂಗಳಿಗೆ ಟ್ರಾನ್ಸ್ಫರ್ ಆಯ್ತಲ್ಲ ಸರ್ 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 ಏಳು ತಿಂಗಳಿಗೆ ಟ್ರಾನ್ಸ್ಫರ್ ಆಯ್ತಲ್ಲ, ಯಾವ ಕ್ರೈಟೇರಿಯಾದಲ್ಲಿ ಟ್ರಾನ್ಸ್ಫರ್ ಆಯ್ತು ಸರ್ ಅವ್ರಿಗೆ?
ಆ ಗೊತ್ತಿಲ್ಲ ನನಗೆ, ಅದನ್ನೇ ನಾವು ತನಿಖೆ
ಮತ್ತೆ
ಕೇ ರೇ ಕೇಳು ಮಾರಾಯ, ಅಲ್ಲಿ ಒಬ್ಬ sub inspector transfer I G ಲೆವೆಲ್ನಲ್ಲಿ ಆಗುತ್ತೆ, ಕೇಳಿ, ಸರ್ಕಾರದ ಲೆವೆಲ್ಲಿ ಬರಲ್ಲ.
I G ಲೆವೆಲ್ದಾಗ ಆಗತ್ತಾ? I G ಮಿನಿಸ್ಟರ್ ಲೆವೆಲ್ದಾಗಲ್ಲ, ಬರಲ್ಲ.
ಆ
I G ತಗೊಂತಾರ.
ಈಗ ಸ್ವಲ್ಪ ಕೇಳಿ, ಸ್ವಲ್ಪ ಸ್ವಲ್ಪ ಕೇಳ್ರಿ. ಹೌದು, ನಾನೇ ಹೇಳ್ತೀನಿ ಅದಕ್ಕೆ ಯಾಕೆ ಮಾಡಿದರು ಅಂತೇಳಿ. ಸಿ ಒ ಡಿ ಎನ್ಕ್ವೈರಿ ಆಗುತ್ತೆ. ಸಿ ಒ ಡಿ ಕೇಳಿ, ಸಿ ಒ ಡಿ ಎನ್ಕ್ವೈರಿನಲ್ಲಿ ಅವರು ಯಾಕೆ ಏಳು ತಿಂಗಳಿಗೆ ಟ್ರಾನ್ಸ್ಫರ್ ಮಾಡಿದರು, ಮಾಡ್ತೀವಿ ಅಂತ ಹೇಳಿದರು, ಇದೆಲ್ಲನೂ ಬರುತ್ತೆ.
ಸರ್, ಈಗ ತನಿಖೆ ಆರಂಭ ಆಗಿದೆ ಸರ್?
ಹೌದು
ತನಿಖೆ ಆರಂಭ ಆಗಿದೆ
ತನಿಖೆ ಆರಂಭ ಆಗಿದೆ.
ಹೌದೌದು, ತನಿಖೆ ಆರಂಭ ಆಗಿದೆ.
ಸರ್. ರಿಪೋರ್ಟೇ ಬಂದಿಲ್ಲಲ್ಲ ಸರ್, ಇನ್ನ ರಿಪೋರ್ಟ್ ಬಂದಿಲ್ಲಲ್ಲ ಸರ್, ಮರಣೋತ್ತರ ಪರೀಕ್ಷೆ ಬಂದಿಲ್ಲಲ್ಲ ಸರ್.
ಆ ಬರುತ್ತೆ ರೀ, ಅವ್ರು ತಗೊಳ್ತಾರೆ. ನಾನು ನೀವು ಕೊಡ್ತೀವಾ? ಅಲ್ಲಪ್ಪ, ಡಾಕ್ಟ್ರ್ ಕೊಡ್ತಾನೆ, ಡಾಕ್ಟ್ರು ತಗೊಳ್ತಾರೆ ಅವರು, ಸಿ I ಡಿನವರು. ಎಫ್ ಎಸ್ ಎಲ್ಲಿಗೆ ಹೋಗಿದೆ ಬೆಂಗಳೂರಿಗೆ, ಎಫ್ ಎಸ್ ಎಲ್ಲಿಗೆ ಸ್ಯಾಂಪಲ್ ಕಳಿಸಿದ್ದಾರೆ, ಅದರ ರಿಪೋರ್ಟ್ ಬರುತ್ತೆ. ನಾನು ಮಾಡ್ತೀನಾ?
ಸರ್, ಹದಿನಾರು ಗಂಟೆ ಎದಕ್ಕೆ ಲೇಟ್ ಮಾಡಿದ್ರು ಸರ್ ಎಫ್ I R ಮಾಡಕ?
ಯಾರು?
ಸಿಕ್ಸ್ಟೀನ್ ಅವರ್ಸ್ ಲೇಟ್ ಯಾಕೆ ಮಾಡಿದ್ರು ಸರ್ ಅಂತ?
ನಾನು ಅದು ಕೇಳಿ, ಅದಕ್ಕೆ ಅದಕ್ಕೆ ಹದಿನಾರು ಇಷ್ಟು
ಸಿಕ್ಸ್ಟೀನ್ ಅವರ್ಸ್ ಯಾಕೆ ಮಾಡಿದ್ರಂತ ಎಫ್ I R ಮಾಡಕ? ದಕ್ಷ ಅಧಿಕಾರಿಗೆ ಹದಿನಾರು ತಾಸು ಬೇಕಾ ಸರ್ ಎಫ್ I R ಮಾಡಕ?
ಒಬ್ಬೊಬ್ರು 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 ಹೇಳ್ತಾರ.
ಕೇಳಿಯಪ್ಪ, ನಾವು ಅವರು ಸೀನಿಯರ್ ಆಫೀಸರ್ಸ್ಗಳ ಜೊತೆ ಚರ್ಚೆ ಮಾಡಿ, ಯಾಕೆಂದರೆ ಇದು ಇದು ಯಾವ ರೀತಿ ಸಾವಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ. ಹೌದು, ಅದಕ್ಕೆ ಅದಕ್ಕೆ ನಾವು ನೋಡ್ರಿ,
ಅಲ್ಲ, ಎಫ್ I R ಮಾಡ್ಕೊಳಕ್ ಹದಿನೇಳು ಗಂಟೆ ಆಗ್ತದೆ ಸರ್ ಅವ್ರಿಗೆ.
ಏ ಕೊಟ್ಟೆ
ಡಿಪಾರ್ಟ್ಮೆಂಟಲ್ಲಿ ಸ್ಥಳೀಯವಾಗಿ ಎಸ್ ಪಿ ಸಮರ್ಥರಿದ್ದಾರೆ, ಡಿ ಐ ಜಿ ಸಮರ್ಥರಿದ್ದಾರೆ, I G ಸಮರ್ಥರಿದ್ದಾರೆ. ಒಂದೊಂದು ಸಾರಿ ನಾವು ಯಾಕೆ ಡಿ ಸಿ ಒ ಡಿ ಕೊಡ್ತೀವಿ ಅಂದರೆ, ಸ್ಥಳೀಯವಾಗಿ ಏನು ಕೂಡ ಅವ್ರು ಇನ್ಫ್ಲೂಯೆನ್ಸ್ ಮಾಡಿದ್ರು, ಇವರು ಇನ್ಫ್ಲೂಯೆನ್ಸ್ ಮಾಡಿದ್ರು, ಅದಾಯಿತು ಇದಾಯಿತು ಅಂತೇಳಿ ಆಪಾದನೆಗಳು ಬರಬಾರ್ದು ಅಂತೇಳಿ ನಾವು ಸಿ ಒ ಡಿ ಕೊಡ್ತೀವಿ. ಸಿ ಒ ಡಿಗೆ ಮುಟ್ಟಕ್ಕಾಗೋದಿಲ್ಲ, ಯಾರೂ ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡೋಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ ಸಿ ಒ ಡಿಗೆ ಕೊಡೋದು.
ಸರ್, ಪ್ರಶ್ನೆ ಅದಲ್ಲ, ಎಫ್ I R ಯಾಕೆ ಲೇಟ್ ಆಯ್ತು ಹದಿನೆಂಟು ಗಂಟೆಗಳ ಕಾಲ ಅಂತ ಆ ಕುಟುಂಬದವರು ನಾವು ಧರಣಿ ಮಾಡ್ಬೇಕಾಯ್ತು ಸರ್.
ಹ್ಞೂ ಲೇಟಿನ ಪ್ರಶ್ನೆ ಅಲ್ಲಪ್ಪ ಇದು. ಅವರು ಚರ್ಚೆ ಮಾಡಿ, ಅಧಿಕಾರಿಗಳು ಅವರು
ಒಂದ್ ನಿಮಿಷ
ಅವ್ರು ನೀವು
ಸರ್, ಸರ್ ಒಂದ್ ನಿಮಿಷ.
ಕಂಪ್ಲೀಟು ಚರ್ಚೆ ಮಾಡಿ ಚರ್ಚೆ ಮಾಡಿಕೊಂಡು ಅಧಿಕಾರಿಗಳು ಸೀನಿಯರ್ ಆಫೀಸರ್ಸ್ ಎಲ್ಲ ಚರ್ಚೆ ಮಾಡಿಕೊಂಡು ಮಾಡಿದ್ದಾರೆ.
ಹದಿನಾರು ತಾಸಿಗೆ ಏನಾಗೈತೆ ಅಂತ ಹೇಳ್ತಾರೆ ತಡಿ, ಸಮಾಧಾನ.
ಎಫ್ I sir ಅದಲ್ಲ,
ಮಾಡಿದಾರ ಇಲ್ವಾ? ಗಂಟೆ ಬಿಡಿ, ಮಾಡಿದಾರ ಇಲ್ವಾ?
ಎಫ್ I R ಮಾಡೋದಕ್ಕೆ ಧರಣಿ ಮಾಡ್ಬೇಕಾಯ್ತು ಆ ಕುಟುಂಬದವರು ಅಂತ.
ನೀವು
ಪ್ರತಿಭಟನಾ ಸಂದರ್ಭದಲ್ಲಿ ಎಸ್ ಪಿ ಅವರಿಗೆ ಒಂದು ಪ್ರಭಾವಿ ಮುಖಂಡರೊಬ್ಬರಿಂದ ಫೋನ್ ಬಂತು, ಹಂಗಾಗಿ ವಿಳಂಬ ಆಯ್ತು ಅನ್ನುವಂಥದ್ದು.
ಗೊತ್ತಿಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ಅದೆಲ್ಲ ಸಿ ಒ ಡಿನಲ್ಲಿ ಬರುತ್ತೆ. ಅಕಸ್ಮಾತ್ ಅಂಥದ್ದು ಏನಾರು ಇದ್ದರೆ ಎನ್ಕ್ವೈರಿನಲ್ಲಿ ಬರುತ್ತೆ. ಅಂಥದ್ದೇನು ನೋಡಿ, ಈಗ ಆಯಿತು, ಈಗ ಪ್ರತಿಭಟನೆ ಮಾಡಿದ್ರು, ಹದಿನಾರು ಗಂಟೆ ಆಯಿತು, ಎಂಟು ಗಂಟೆ ಆಯಿತು, ಅದು ಒಂದು ಕಡೆ ಇಡಿ. ಆದರೆ ಸಿ ಒ ಡಿ ಎನ್ಕ್ವೈರಿ ಆಗಿದೆ ಅಲ್ವಾ? ಎಫ್ ಐ ಆರ್ ಆಗಿದೆ ಅಲ್ವಾ?
ಸರ್, ಈಗ ವರ್ಗಾವಣೆ
ಆ
ಅಟ್ರಾಸಿಟಿ ಅರೆಸ್ಟ್ ಮಾಡ್ಬೇಕಂತ ಐತಲ್ಲ ಸರ್ ನಿಮ್ಮ ಕಾನೂನಲ್ಲಿ.
ಯಾವುದು? ಹೌದ್ರಿ, ಕಾನೂನಲ್ಲಿ ಕಾನೂನಲ್ಲಿ ಏನಿದೆ ಗೊತ್ತಾ?
ಆದ್ರೆ ಅರೆಸ್ಟ್ ಮಾಡ್ತಾರೆ, ಬೇರೆ ಸಾಮಾನ್ಯ ಜನಸಾಮಾನ್ಯರಿಗೆ ಅರೆಸ್ಟ್ ಆಗ್ತಾರ. ಆದ್ರೆ ಇವ್ರಿಗೆ ಯಾಕೆ ಎಂ ಎಲ್ ಎ ಅವ್ರ ಮಗ್ಗ ಸ್ಪೆಷಲ್
ಅಲ್ಲಲ್ಲ, ಕಾನೂನಲ್ಲಿ ಏನಿದೆ ಗೊತ್ತಾ?
ಸರ್ ಹೇಳಿ ಸರ್.
ಪ್ರಿಲಿಮಿನರಿ ಎನ್ಕ್ವೈರಿ ಆಗಬೇಕು, ಆಮೇಲೆ ಎಫ್ ಐ ಆರ್ ಹಾಕಿ ಆಮೇಲೆ ಅರೆಸ್ಟ್ ಮಾಡೋದು. ಎಕ್ದಮ್ ಒಳಗೆ ಅರೆಸ್ಟ್ ಮಾಡೋದಿಲ್ಲ.
ಸರ್, ಜನಸಾಮಾನ್ಯರಿಗೆ ಅಟ್ರಾಸಿಟಿ ಕೇಸ್ ಆದ್ರೆ ಅರೆಸ್ಟ್ ಮಾಡ್ತಾರೆ ಸರ್.
ಅದು ಆಗ್ತ ಈಗ ಆಯ್ತಪ್ಪ, ನಾನು ಹೇಳ್ತಾ ಇದ್ದೀನಿ, ಸಿ ಒ ಡಿನಲ್ಲಿ ರಿಪೋರ್ಟಲ್ಲಿ ಬಂದರೆ ಅವ್ರು ಎಸ್ಕೇಪ್ ಆಗಕ್ಕೆ ಸಾಧ್ಯನೇ ಇಲ್ಲಲ್ಲ.
ಸರ್, ಸಿಒಡಿ ತನಿಖೆಗಳು ಏನಾಗಿವೆ ಅನ್ನೋದು ಗೊತ್ತಿದೆ ಅಂತ ಹೇಳಿದ್ರೆ ಸರ್ ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರು ಹಿಂದಿನ ಸಿಒಡಿ ತನಿಖೆಗಳು ಏನಾಗಿವೆ ಅಂತ ಗೊತ್ತಿದೆ ಅಂತ.
ಯಾರು ಅವ್ರು ಹೇಳ್ತಾರ್ರಿ? ಅವರೇ Home Minister ಇದ್ರಲ್ರಿ, ಅವರೇ Home Minister ಇರ್ಲಿಲ್ವಾ? ಅವಾಗ ಸಿ ಒ ಡಿ ಏನಾಗಿತ್ತು? ಅವಾಗ ಸಿ ಒ ಡಿ ಚೆನ್ನಾಗಿತ್ತಾ? ಸಿ ಬಿ ಐ ಚೆನ್ನಾಗಿತ್ತಾ? ಹೇಳಕ್ಕೇನು ಹೇಳ್ತಾರೆ ಎಲ್ಲ.
ಲಾಸ್ಟ್ ಸರ್, ಈಗ ಎಲ್ಲಾ ಕ್ಷೇತ್ರದ ಶಾಸಕರಲ್ಲಿ ಗನ್ಮ್ಯಾನ್ಗಳು ಎಲ್ಲರೂ ಬಂದ್ರೆ ತಡ್ರಿ, ಯುದ್ಧ ನೀವು ಕೇಳ್ತಾರೆ ಸರ್.
ಒಬ್ರು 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 ಅವ್ರ ಮೇಲೆ ಯಾಕೆ ರೇಗ್ತೀರ?
ಅಟ್ರಾಸಿಟಿ
ನನ್ನ ಮೇಲೆ ರೇಗ್ರಿ.
ಸರ್, ಈಗ ಒಂದ್ ವಿಚಾರ, ಆಯಾ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ನೀವು ಐವತ್ತು ವರ್ಷಲಿದ್ದ ರಾಜಕೀಯ ಮಾಡ್ಕೊಂತ ಬಂದಿದ್ದೀರಿ.
ಏ ಇಲ್ಲಪ್ಪ, ಮೂವತ್ತೈದು ವರ್ಷ ಅದ್ಯಾಕೆ ಹದಿನೈದು ಹದಿನೈದು ವರ್ಷ ಅಳಬನ್ ಮಾಡಾಕ್ತಿಯಲ್ಲ?
ಆ, ಸರ್, ಒಂದ್ ವಿಚಾರ, ಆಯಾ ಕ್ಷೇತ್ರದ ಸರ್, ಆಯಾ ಕ್ಷೇತ್ರದಕ್ಕೆ ಆಯಾ ಜಾತಿಯವರೇ ಗನ್ಮನ್ ಬೇಕು, ಆಯಾ ಕ್ಷೇತ್ರದ ಸಿ ಪಿ ಐ ಬೇಕು ಅನ್ನೋದು ಯಾಕೆ ನೀವು ಅದನ್ನ ಕ್ಯಾನ್ಸಲ್ ಮಾಡ್ಬೋದು?
ಇಲ್ಲ, ನಮ್ಮ ಕಾನೂನಿನಲ್ಲಿ ಆ ರೀತಿ ಇಲ್ಲ.
ಇದಾವೆ ಸರ್, ಪ್ರೂಫ್ ಸಮೇತ ಕೊಡ್ತಾರೆ.
ಅಲ್ಲಲ್ಲ, ಕಾನೂನಲ್ಲಿ ಇಲ್ಲ. ಕೇಳ್ಕೊಳ್ತಾರೆ, ಅವಾಗ ಎಕ್ಸಾಮಿನ್ ಮಾಡಿ ಕೊಡ್ತಾರೆ. ಕಾನೂನಿನಲ್ಲಿ ಜಾತಿ ಆಧಾರದ ಮೇಲೆ ಪೋಸ್ಟಿಂಗ್ಸ್ ಕೊಡಲ್ಲ.
ಅಲ್ಲ ಸರ್, ತಗೊಂತಾರೆ ಸರ್ ಎಂ ಎಲ್ ಎಗಳು, ಸಚಿವರು, ಅದನ್ನ ತಡೆ ಇಡ್ಬೇಕಲ್ಲ ಸರ್.
ತಳಿ ತಗೊಳ್ತಾರೆ ಅಂದ್ರೆ ನಾನೇನಪ್ಪ ಮಾಡಲಿ? ಆಯ್ತು, ಮಾಡೋಣ ಬಿಡು. ಈಗ ಜಾತಿ ಆಧಾರದ ಮೇಲೆ ಮಾಡೋದಿಲ್ಲ, ಪೋಸ್ಟಿಂಗ್ಸ್ ಮಾಡಲ್ಲ.